ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ Tailoring Jagattu ಚಾನಲ್ನಲ್ಲಿ ಸ್ವಾಗತ. ಸೊ ಇವತ್ತಿಂದ ನಮ್ಮದು ಇಂಪಾರ್ಟೆಂಟ್ ಪಾರ್ಟ್ ಅಂದರೆ ಸ್ಟಿಚಿಂಗ್ ಪಾರ್ಟ್ ಶುರು ಆಗ್ತಾ ಇದೆ. ಸೊ ನಾನು ನಿಮಗೆ ಸ್ಟಿಚಿಂಗ್ನಲ್ಲಿ ಸಣ್ಣ ಪಾಪುಗಾಗಿ ಯಾವ ರೀತಿ ಕೊಂಚಿಗೆಯನ್ನು ಹೊಲಿಬೇಕು, ಡಿಫ್ರೆಂಟ್ ಟೈಪ್ಸ್ ಆಫ್ ಕೊಂಚಿಗೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಲಂಗೋಟಿ, ಅದರ ನಂತರ different types of frocks, petticoats ಎಲ್ಲ ಹೇಳಿಕೊಡ್ತಾ ಇದ್ದೀನಿ. ಸೊ ಅದಕ್ಕಾಗಿ ತುಂಬ ಬಟ್ಟೆ ಬೇಕಾಗುತ್ತೆ. ಸೊ ಏನು ಮಾಡಿ ಅಂದರೆ ನಿಮ್ಮ ಹತ್ರ ಬೇರೆ ಬೇರೆ ಬಟ್ಟೆ ಇದ್ದರೆ ನೀವು ಬೇರೆ ಬೇರೆ ಬಟ್ಟೆ ತೊಗೋಬೋದು, ಇಲ್ಲಾಂದರೆ ಹಳೆ ಯಾವುದಾದ್ರೂ ಈ ರೀತಿ ಸಾರಿ ಇದ್ದರೆ ಈ ಸಾರಿಯನ್ನೇ ತೊಗೊಂಡ್ಬಿಡಿ. ಅಂದರೆ ಒಂದೇ ಸಾರಿಯಲ್ಲಿ ಎಲ್ಲ ಪ್ಯಾಟರ್ನ್ಸ್ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಈಸಿಯಾಗಿ ಹೋಗ್ಬಿಡುತ್ತೆ. ಇಲ್ಲ ನನ್ನ ಹತ್ರ ಬೇರೆ ಬೇರೆ ಬಟ್ಟೆ ಇದೆ ಅದನ್ನು ತೊಗೋತೀನಿ ಅಂದರೆ ಪರವಾಗಿಲ್ಲ, ನೀವು ಅದನ್ನು ಕೂಡ ಬೇಕಾದರೂ ತಗೋಬಹುದು. ಸೊ ಇವತ್ತು ನಾನು ಮೊಟ್ಟ ಮೊದಲು ನಿಮಗೆ ಸಾದಾ ಲಂಗೋಟಿಯನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಕೊಡ್ತಾ ಇದ್ದೀನಿ. ಸೊ ಅದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಲಂಗೋಟಿ ಕಟ್ ಮಾಡಲಿಕ್ಕೆ ನಮಗೆ ಇಷ್ಟೆಲ್ಲ ಸಾಮಗ್ರಿಗಳು ಬೇಕು. ಸ್ಕೇಲ್ ಬೇಕು, ಮಾರ್ಕಿಂಗ್ ಚಾಕ್ ಬೇಕು, ಇಂಚ್ ಪಟ್ಟಿ ಬೇಕು, ಕತ್ತರಿ ಬೇಕು, ಮತ್ತು ಮೈನ್ ಇಂಪಾರ್ಟೆಂಟ್ ಅಂದರೆ ಬಟ್ಟೆ ಬೇಕು. ಸೊ ಇವಾಗ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ನೋಡೋಣ ಬನ್ನಿ. ಸೊ ಇವಾಗ ನೋಡಿ, ಸಾಡಿಯ ಎಂಡ್ ಸೈಡ್ ಎಂಡ್ ಸೈಡ್ ಎಲ್ಲಿಂದ ಇರುತ್ತಲ್ವ ಅಲ್ಲಿಂದ ಈ ರೀತಿ ಬಟ್ಟೆನ ಇಟ್ಕೊಳ್ಳಿ. ಶರಗು ಸೈಡ್ ಅಲ್ಲ, ನಾವು ಯಾವ ಸೈಡ್ದಿಂದ ಉಟ್ಕೋತೀವಲ್ವ ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ ಆ ಸೈಡದ ಬಟ್ಟೆನ ಈ ರೀತಿ ತಗೊಳ್ಳಿ. ನೀವು ಬೇರೆ ಬಟ್ಟೆ ತಗೊಳ್ತಾ ಇದ್ರೆ ಡೈರೆಕ್ಟ್ ಬಟ್ಟೆನ ತಗೊಂಡ್ಬಿಡಿ. ಮತ್ತೆ ನೋಡಿ, ಯಾವತ್ತು ನಾವು ಮಾರ್ಕಿಂಗ್ ಮಾಡುವಾಗ ಉಲ್ಟಾ ಸೈಡ್ದಿಂದನೇ ಮಾರ್ಕಿಂಗ್ ಮಾಡಬೇಕು. ಸೊ ನೋಡಿ, ಇದು ನಂದು ಸಾರಿದು ಉಲ್ಟಾ ಸೈಡ್ ಇದೆ, ನೀವು ನೋಡ್ಬೋದು. ಸೊ ಇದು ಉಲ್ಟಾ ಸೈಡ್ ಇದೆ, ಉಲ್ಟಾ ಸೈಡ್ದಿಂದನೇ ಮಾರ್ಕಿಂಗ್ ಮಾಡಬೇಕು. ಸೊ ಲಂಗೋಟಿಗಾಗಿ ಎಷ್ಟು ಮೆಜರ್ಮೆಂಟ್ ತಗೋಬೇಕು ಅಂದರೆ ಹದಿಮೂರು ಇಂಚ್ ಉದ್ದ, ಹದಿಮೂರು ಇಂಚ್ ಅಗಲ ತಗೋಬೇಕು. ಸೊ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಈ ಬಾರ್ಡರ್ ಬಿಟ್ಟು ಈ ಕಡೆ ಮೆಜರ್ಮೆಂಟ್ ತಗೊಳ್ತಾ ಇದ್ದೀನಿ. ಈ ಬಾರ್ಡರ್ ನನಗೆ ಫ್ರಾಕ್ ಸ್ಟಿಚ್ ಮಾಡುವಾಗ ಯೂಸ್ ಆಗುತ್ತೆ, ಅದೇ ರೀತಿ ಈ ಬಾರ್ಡರ್ ಕೂಡ ಫ್ರಾಕ್ ಸ್ಟಿಚ್ಗಾಗಿ ಯೂಸ್ ಆಗುತ್ತೆ. ಸೊ ಮೊದಲು ಏನು ಮಾಡಿ ಅಂದರೆ ಇಲ್ಲಿಂದ ನೋಡಿ, ಇಲ್ಲಿಂದ ಹದಿಮೂರು ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ ಹದಿಮೂರು ಇಂಚ್, ಓಕೆನಾ. ಸೊ ಇದೇ ರೀತಿ ನಂತರ ಮತ್ತೊಂದು ಇಲ್ಲಿಂದ ಹದಿಮೂರು ಇಂಚ್ಗೆ ಒಂದು ಮಾರ್ಕಿಂಗ್ ಮಾಡ್ಕೋತೀನಿ. ಸೊ ನೋಡಿ, ಈ ಬಾರ್ಡರ್ದಿಂದ ಮತ್ತೆ ಇಲ್ಲಿಗೆ ಹದಿಮೂರು ಇಂಚ್ಗೆ ಮಾರ್ಕಿಂಗ್ ಮಾಡ್ಕೋಬೇಕು. ನಂತರ ಈ ಮೇಲ್ಗಡೆಯಿಂದ ಮತ್ತೆ ಹದಿಮೂರು ಇಂಚ್ಗೆ ಮಾರ್ಕಿಂಗ್ ಮಾಡ್ಕೋಬೇಕು. ಸೊ ಈ ರೀತಿ ನೋಡಿ, ಹದಿಮೂರು ಇಂಚ್ ಹದಿಮೂರು ಇಂಚ್ ಉದ್ದ, ಹದಿಮೂರು ಇಂಚ್ ಹದಿಮೂರು ಇಂಚ್ ಅಗಲ, ಈ ರೀತಿ ಮಾರ್ಕಿಂಗ್ ಮಾಡ್ಕೊಳ್ಳಿ. ನಂತರ ಏನು ಮಾಡಿ ಅಂದರೆ ಸ್ಕೇಲದ ಸಹಾಯದಿಂದ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೋಬೇಕು. ಸೊ ನಾನು ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ತಿದ್ದೀನಿ ನೋಡಿ, ಇವಾಗ ಈ ರೀತಿ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೋಬೇಕು ನೋಡಿ ಈ ರೀತಿ. ಅದರ ನಂತರ ಇಲ್ಲಿ ಏನು ಮಾರ್ಕಿಂಗ್ ಮಾಡಿದ್ವಲ್ವ ಅದ್ರದ್ದು ಕೂಡ ಈ ರೀತಿ ಸ್ಟ್ರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಸೊ ಈ ರೀತಿ ಸ್ಟ್ರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಸೊ ನೋಡಿ, ಇವಾಗ ಉದ್ದ ಅಗಲ ಹದಿಮೂರು ಇಂಚ್ ಹದಿಮೂರು ಇಂಚ್ ರೆಡಿ ಆಯಿತು. ಸೊ ಇವಾಗ ಇಲ್ಲಿಂದ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ, ಸ್ಕ್ವೇರ್ ಶೇಪ್ನಲ್ಲಿ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿಂದ ಈ ರೀತಿ ಕಟ್ ಮಾಡ್ಕೊಳ್ಳೋಣ ನಾವು ಈ ರೀತಿ ಸ್ಟ್ರೇಟಾಗಿ. ನಂತರ ಇದನ್ನು ಈ ರೀತಿ ತಿರುಗಿಸ್ಕೊಳ್ಳಿ, ಮತ್ತು ಇಲ್ಲಿಂದ ಮತ್ತೆ ಸ್ಟ್ರೇಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಮತ್ತೆ ಈ ರೀತಿ ತಿರುಗಿಸ್ಕೊಳ್ಳಿ, ಮತ್ತು ಇಲ್ಲಿಂದ ಕಟ್ ಮಾಡ್ಕೊಳ್ಳಿ, ಸ್ಟ್ರೇಟಾಗಿ ಕಟ್ ಮಾಡ್ಕೋಬೇಕು. ಸೊ ನೋಡಿ ಈ ರೀತಿ. ಸೊ ನೋಡಿ, ಈ ರೀತಿ ಸ್ಕ್ವೇರ್ ಬಟ್ಟೆನ ನಾವು ತಕ್ಕೋಬೇಕಾಗತ್ತೆ. ಸೊ ಇದ್ರದ್ದು ಉದ್ದ ಅಗಲ ಇನ್ನೊಮ್ಮೆ ಬೇಕಾದ್ರೆ ತೋರಿಸ್ತೀನಿ ನೋಡಿ, ಹದಿಮೂರು ಇಂಚ್ ನಂತರ ಹದಿಮೂರು ಇಂಚ್. ಸೊ ಈ ರೀತಿ ಹದಿಮೂರು ಇಂಚ್ ಹದಿಮೂರು ಇಂಚ್ ಇರಬೇಕಾಗತ್ತೆ. ಅದ್ರ ನಂತರ ಇದು ಆಯಿತು ಲಂಗೋಟಿ ಪಾಟಿಗೆ. ಸೊ ಇವಾಗ ನೋಡಿ, ನಾವು ಲಂಗೋಟಿಯ ಮೇನ್ ಪಾರ್ಟನ್ನು ಕಟ್ ಮಾಡಿ ಆಯಿತು. ಇವಾಗ ಲಂಗೋಟಿಯಲ್ಲಿ ಕಶಿ ಕೂಡ ಕಟ್ಟಬೇಕಾಗುತ್ತೆ. ಸೊ ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದರೆ ಕಶಿಯನ್ನು ಇವಾಗ ಕಟ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದು ಒಂಚೂರು ನನಗೆ ಕ್ರಾಸ್ ಅನಿಸ್ತಾ ಇತ್ತು, ಅದಕ್ಕೆ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಸ್ಟ್ರೇಟ್ ಲೈನ್ದಿಂದ ನೋಡಿ ಇಲ್ಲಿ ಒಂದೂವರೆ ಇಂಚ್ಗೆ ಅಗಲ ಎಷ್ಟಿರಬೇಕು, ಒಂದೂವರೆ ಇಂಚ್ ಇರಬೇಕು. ಕಶಿದು ಅಗಲ ಒಂದೂವರೆ ಇಂಚ್.
ಈ ರೀತಿ ಒಂದೂವರೆ ಇಂಚ್ಗೆ ಇಲ್ಲಿ ಮಾರ್ಕಿಂಗ್ಸನ್ನು ಮಾಡ್ಕೊಳ್ಳಿ. ಮಾರ್ಕಿಂಗ್ಸ್ ಮಾಡ್ಕೊಂಡ ನಂತರ ನೋಡಿ ಉದ್ದ ನೀವು ಎಂಟು ಇಂಚ್ವರೆಗೆ ತೊಗೋಬೋದು. ನಾನು ಎಷ್ಟು ಸಿಕ್ಕಿದೆ ಅಷ್ಟೆಲ್ಲ ತೊಗೊಂಡಿದ್ದೀನಿ. ಸೊ ನೀವು ಕೂಡ ಇಷ್ಟೇ ತೊಗೋಬೇಕಂತ ಏನು ಕಂಪಲ್ಸರಿ ಇಲ್ಲ. ಎಂಟು ಇಂಚ್ ಸಿಕ್ಕರೆ ಎಂಟು ಇಂಚ್ ತೊಗೊಳ್ಳಿ, ಇಲ್ಲಾಂದ್ರೆ ಕಂಪಲ್ಸರಿ ಮ್ಯಾಕ್ಸಿಮಮ್ ಎಂಟು ಇಂಚ್ ತೊಗೋಬೇಕು. ಅದ್ರ ಮೇಲೆ ಬೇಕಾದರೂ ತೊಗೋಬೋದು, ಇಲ್ಲಾಂದ್ರೆ ಸ್ವಲ್ಪ ಕಡಿಮೆ ತೊಗೋತೀನಿ ಅಂದರೆ ಏಳು ಇಂಚ್ ತೊಗೋಬೋದು. ಏನು ಪಾಯಿಂಟ್ ಸಿಕ್ಕಿದಾವಲ್ವಾ ಅದ್ರದ್ದು ನಾನು ಸ್ಟ್ರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ತಾ ಇದ್ದೀನಿ ನೋಡಿ ಈ ರೀತಿ. ಸೊ ಇದೇ ರೀತಿ ನನಗೆ ಇನ್ನೊಂದು ಪಟ್ಟಿ ಕೂಡ ಬೇಕು, ಎರಡು ಪಟ್ಟಿ ಬೇಕಾಗುತ್ತೆ. ಸೊ ಇನ್ನೊಂದು ಪಟ್ಟಿ ಕೂಡ ರೆಡಿ ಮಾಡ್ಕೊಳ್ಳಿ. ಸೊ ಒಂದೂವರೆ ಇಂಚ್ ಇಲ್ಲಿಂದ ಒಂದೂವರೆ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ, ಒಂದೂವರೆ ಇಂಚ್, ಒಂದೂವರೆ ಇಂಚ್. ಸೊ ಇದೇ ರೀತಿ ಇಲ್ಲಿ ಕೂಡ ಒಂದೂವರೆ ಇಂಚ್. ಸೊ ಇದನ್ನ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ ಇವಾಗ ಈ ರೀತಿ ನೋಡಿ ಈ ರೀತಿ. ಒಂದು ಶಾರ್ಟ್ ನಮಗೆ ಪಟ್ಟಿ ಬೇಕಾಗುತ್ತೆ, ಅದು ಎಲ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಕೊಡ್ತೀನಿ ನಾನು ನೆಕ್ಸ್ಟ್ ನಿಮಗೆ. ಸೊ ಇಲ್ಲಿಂದ ಒಂದೂವರೆ ಇಂಚ್ಗೆ ಒಂದು ಲೈನ್ ಮಾಡ್ಕೊಳ್ಳಿ. ಮತ್ತೆ ಅದ್ರದ್ದು ಉದ್ದ ನೋಡಿ ನಾಲ್ಕು ಇಂಚ್ ಮಾಡಿ. ಉದ್ದ ಎಷ್ಟಿದೆ ಅದು ನಾಲ್ಕು ಇಂಚ್, ನಾಲ್ಕು ಇಂಚ್ ಸಾಕಾಗುತ್ತೆ. ಸೊ ನಾಲ್ಕು ಇಂಚ್ಗೆ ಈ ರೀತಿ. ಸೊ ಇದು ಕೂಡ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ಳಿ ನೋಡಿ ಈ ರೀತಿ. ಸೊ ಇವಾಗ ಈ ಪಟ್ಟಿಗಳನ್ನು ನಾವು ಕಟ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ ಒಂದೂವರೆ ಒಂದೂವರೆ ಇಂಚದು ಎರಡು ಪಟ್ಟಿ, ಮತ್ತು ಒಂದೂವರೆ ಇಂಚದೇ ಬಟ್ ಉದ್ದ ನಾಲ್ಕು ಇಂಚ್ ಇರೋದು ಇನ್ನೊಂದು ಪಟ್ಟಿ. ಸೊ ನೋಡಿ ಇಷ್ಟೆಲ್ಲ ನಮಗೆ ಬೇಕಾಗುತ್ತೆ ಲಂಗೋಟಿ ಸ್ಟಿಚ್ ಮಾಡಲಿಕ್ಕೆ. ಮೇನ್ ಲಂಗೋಟ ಪಾರ್ಟ್ ಇದು, ಇದು ಕಶಿ ಪಾರ್ಟ್ ಮತ್ತು ಇದು ಹುಕ್ ಪಾರ್ಟ್. ಅದು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ನಾನು ನಿಮಗೆ. ಸೊ ಇವಾಗ ಸ್ಟಿಚ್ ಮಾಡಬೇಕು. ಸೊ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಹೇಳ್ಕೊಡ್ತೀನಿ ಬನ್ನಿ. ಸೊ ಇವಾಗ ನೋಡಿ ಸ್ಟಿಚಿಂಗ್ ಪಾರ್ಟ್ ಶುರು ಮಾಡಬೇಕು. ಸೊ ಸ್ಟಿಚಿಂಗ್ ಮಾಡುವಾಗ ಮೊದಲು ಕಶಿಯನ್ನು ಸ್ಟಿಚ್ ಮಾಡ್ಕೋಬೇಕು. ಸೊ ಕಶಿ ಸ್ಟಿಚ್ ಮಾಡುವಾಗ ನೋಡಿ ಉಲ್ಟಾ ಸೈಡಿಂದ ನಾವು ಯಾವ ಯಾವ ಸೈಡಲ್ಲಿ ಮಾರ್ಕಿಂಗ್ ಮಾಡಿದ್ವಲ್ಲ ಆ ಸೈಡಿಂದ ಸ್ಟಾರ್ಟ್ ಮಾಡಬೇಕು. ಸೊ ಮೊದಲು ಏನು ಮಾಡ್ಕೊಳ್ಳಿ ಅಂದರೆ ಇಲ್ಲಿಂದ ಈ ರೀತಿ ಒಂದು ಮಡಚಿ ಹಾಕಿ ಈ ರೀತಿ ಮಡಿಚಿ ಒಂದು ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ ಜಸ್ಟ್ ಸಿಂಪ್ಲಿ ಈ ರೀತಿ ಮಡಚಿ ಒಂದು ಕಾಲು ಇಂಚ್ ಮಡಿಚಿ ಒಂದು ಸ್ಟಿಚ್ ಹಾಕೊಳ್ಳಿ. ಸೊ ನೋಡಿ ಮೇಲ್ಗಡೆ ನಾನು ಈ ರೀತಿ ಮಡಚಿ ಕಾಲು ಇಂಚ್ ಮಡಚಿ ಸ್ಟಿಚ್ ಹಾಕಿದ್ದೀನಿ. ಇವಾಗ ನೆಕ್ಸ್ಟ್ ಏನು ಮಾಡಬೇಕು ಅಂದರೆ ಇಲ್ಲಿಂದ ನೋಡಿ ಇಲ್ಲಿಂದ ಈ ಎಜ್ಜಿಂದ ಈ ರೀತಿ ಮಡ್ಚ್ಕೋಬೇಕು. ಒಂಚೂರು ಈ ರೀತಿ ಪ್ರೆಸ್ ಮಾಡಿ ಅಂದರೆ ಅದು ಬಟ್ಟೆ ಕೂಡುತ್ತೆ. ಮತ್ತು ನೋಡಿ ನೀವು ಆದಷ್ಟು ಕಾಟನ್ ಬಟ್ಟೆನ ತೊಗೊಂಡು ಸ್ಟಿಚ್ ಮಾಡ್ಲಿಕ್ಕೆ ಟ್ರೈ ಮಾಡಿ, ಯಾಕೆಂದರೆ ಬಿಗ್ನರ್ ಇರ್ತೀವಿ ಅಲ್ವಾ, ಸೊ ಅದು ಅಷ್ಟು ನಮಗೆ ಗ್ರಿಪ್ ಸಿಗಲ್ಲ, ಬಟ್ಟೆ ಜಾರ್ತಾ ಇರುತ್ತೆ ಬೇರೆ ಬಟ್ಟೆ ತೊಗೊಂಡ್ರೆ. ಸೊ ಅದಕ್ಕೆ ಆದಷ್ಟು ಟ್ರೈ ಮಾಡಿ ಕಾಟನ್ ಬಟ್ಟೆನೇ ತೊಗೊಂಡು ಸ್ಟಿಚ್ ಮಾಡಲಿಕ್ಕೆ. ಸೊ ನೋಡಿ ಈ ರೀತಿ ಇವಾಗ ಈ ಸೈಡ್ದಿಂದ ಕೂಡ ಈ ರೀತಿ ಮಡ್ಚ್ಕೊಳ್ಳಿ. ಸೊ ಎರಡು ಸೈಡ್ ಕಡೆಯಿಂದ ಈ ರೀತಿ ಮಡ್ಚ್ಕೋಬೇಕು. ಅದ್ರ ನಂತರ ಜಸ್ಟ್ ನೋಡಿ ಇವಾಗ ಈ ಸೈಡನ್ನು ಈ ರೀತಿ ಇದ್ರ ಮೇಲೆ ಫೋಲ್ಡ್ ಮಾಡಿಬಿಡಬೇಕು, ಓಕೆನಾ. ಸೊ ಈ ರೀತಿ. ಸೊ ಇವಾಗ ಏನು ಮಾಡೋಣ ಅಂದರೆ ಇಲ್ಲಿಂದ ಈ ಎಜ್ಜದಿಂದ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡೋಣ. ಸೊ ಈ ಎಜ್ಜದಿಂದ ಇವಾಗ ಸ್ಟಿಚ್ ಹಾಕೋಣ ಬನ್ನಿ. ನೋಡಿ ಸ್ಟಾರ್ಟಿಂಗ್ನಲ್ಲಿ ಡಾಗ್ ಸ್ಟಿಚ್ ಹಾಕೋಬೇಕು. ಅದ್ರ ನಂತರ ನೋಡಿ ಈ ಕಡೆ ಕೂಡ ಮುಂದ್ಗಡೆ ಕೂಡ ನೀವು ಆ ಬಟ್ಟೆನ ಈ ರೀತಿ ಅಡ್ಜಸ್ಟ್ ಮಾಡ್ತಾನೆ ಹೋಗಬೇಕು. ಸೊ ನೋಡಿ ಈ ರೀತಿ ಈ ರೀತಿ, ಓಕೆನಾ. ಸೊ ಸಿಂಪ್ಲಿ ಈ ರೀತಿ ಅಡ್ಜಸ್ಟ್ ಮಾಡ್ತಾನೆ ಹೋಗಿ ಮತ್ತೆ ಸ್ಟಿಚ್ ಈ ಎಜ್ಜದಿಂದ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ನೋಡಿ ಇಲ್ಲಿಂದ ಎಜ್ಜದಿಂದ ಸ್ಟಿಚ್ ಹಾಕ್ತಾ ಹೋಗಬೇಕು. ಸೊ ನೀವು ನೋಡ್ಬೋದು ಎಷ್ಟು ನೀಟಾಗಿ ಇವಾಗ ಕಶಿ ರೆಡಿ ಆಗಿದೆ. ಇದೇ ರೀತಿ ಈ ಕಶಿನ ಕೂಡ ರೆಡಿ ಮಾಡ್ಕೊಳ್ಳಿ. ಮೊದಲು ಈ ರೀತಿ ಮೂರು ಕಶಿಗಳನ್ನು ರೆಡಿ ಮಾಡ್ಕೊಳ್ಳಿ. ನೋಡಿ ನಾನು ಮೂರು ಕಶಿಗಳನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಅದರ ನಂತರ ನಾವು ಕಟ್ ಮಾಡ್ಕೊಂಡಿದ್ವಲ್ವಾ ಹದಿಮೂರು ಇಂಚ್ ಹದಿಮೂರು ಇಂಚ್ ಅಂತ ಒಂದು ಸ್ಕ್ವೇರ್ ಸ್ಕ್ವೇರ್ ಕ್ಲಾತನ್ನು ಕಟ್ ಮಾಡ್ಕೊಂಡಿದ್ವಿ. ಅದ್ರದ್ದು ಕರೆಕ್ಟ್ ಸೈಡ್ ಯಾವುದಿದೆ ಅಂತ ನೋಡ್ಕೊಳ್ಳಿ. ಕರೆಕ್ಟ್ ಸೈಡ್ ಯಾವುದಿದೆ ಅಲ್ವಾ ಅಲ್ಲಿ ಕರೆಕ್ಟ್ ಅಂತ ಮಾರ್ಕ್ ಹಾಕೊಳ್ಳಿ, ಈ ರೀತಿ ಕರೆಕ್ಟ್ ಅಂತ ಮಾರ್ಕ್ ಹಾಕೊಳ್ಳಿ. ಮತ್ತು ರಾಂಗ್ ಸೈಡ್ ಯಾವುದಿದೆ ಅಲ್ವಾ ಅಲ್ಲಿ ಈ ರೀತಿ ರಾಂಗ್ ಅಂತ ಮಾರ್ಕ್ ಹಾಕೊಳ್ಳಿ, ಓಕೆನಾ. ಕರೆಕ್ಟ್ ಸೈಡ್ಗೆ ಕರೆಕ್ಟ್ ಅಂತ ಮಾರ್ಕ್ ಹಾಕೊಳ್ಳಿ, ರಾಂಗ್ ಸೈಡ್ಗೆ ರಾಂಗ್ ಅಂತ ಮಾರ್ಕ್ ಹಾಕೊಳ್ಳಿ. ಅದ್ರ ನಂತರ ಏನು ಮಾಡಬೇಕು ಅಂದರೆ ಅಂದರೆ ಕರೆಕ್ಟ್ ಸೈಡ್ ಮೇಲ್ಗಡೆ ಇಡಿ, ಈ ರೀತಿ ಮೇಲ್ಗಡೆ ಕಾಣುವ ಹಾಗೆ ಕರೆಕ್ಟ್ ಸೈಡ್ ಇರಬೇಕು. ಅಂದರೆ ಈ ಕಶಿಗಳನ್ನು ನಾವು ಏನು ರೆಡಿ ಮಾಡಿದ್ವಲ್ವಾ ಅವುಗಳನ್ನು ಈಗ ನಾವು ಹಚ್ಕೋಬೇಕು. ಸೊ ಎಲ್ಲಿಗೆ ಹಚ್ಚಬೇಕು ಅಂತ ತೋರಿಸ್ತೀನಿ. ಸೊ ನೋಡಿ, ಒಂದು ಸೈಡ್ ನಾವು ಈ ರೀತಿ ಮಡಿಚಿ ಹೊಲಿದಿದ್ವಿ, ಒಂದು ಸೈಡ್ ಈ ರೀತಿ ಓಪನ್ ಇತ್ತು. ಸೊ ಓಪನ್ ಸೈಡ್ ಏನಿದೆ ಅಲ್ವಾ ಅದು ಈ ಕಾರ್ನರ್ಗೆ ಬರಬೇಕು, ಒಂದು ಕಶಿ ಈ ಕಾರ್ನರ್ಗೆ. ಸೊ ಈ ರೀತಿ, ಓಕೆನಾ, ಈ ರೀತಿ ಒಳಗಡೆನೇ ಇರಬೇಕು ಅದು. ನಂತರ ಇನ್ನೊಂದು ಕಶಿ ತಗೊಳ್ಳಿ, ಅದ್ರದ್ದು ಕೂಡ ಈ ರೀತಿ ನೋಡಿ ಓಪನ್ ಸೈಡ್ ಯಾವ್ದಿರುತ್ತಲ್ವಾ ಅದನ್ನ ಈ ಕಾರ್ನರ್ಗೆ ನೋಡಿ, ಈ ಕಾರ್ನರ್ಗೆ ಈ ರೀತಿ ಇಡಬೇಕು, ಓಕೆನಾ. ಸೊ ಈ ರೀತಿ ಇಟ್ಟರೆ ನೆಕ್ಸ್ಟ್ ಇದೇನು ಒಂದು ಹುಕ್ ಟೈಪ್ ನಾವು ಸ್ಟಿಚ್ ಮಾಡಿದ್ವಲ್ವಾ ಸಣ್ಣದು, ಅದನ್ನು ಈ ರೀತಿ ಮಡ್ಚ್ಕೊಳ್ಳಿ, ಈ ರೀತಿ ಕರೆಕ್ಟಾಗಿ ಹಾಫ್ ಮಡ್ಚ್ಕೊಳ್ಳಿ. ಅದನ್ನು ಈ ಕಾರ್ನರ್ಗೆ ನೋಡಿ, ಈ ಕಾರ್ನರ್ಗೆ ಈ ರೀತಿ ಇಡಬೇಕು. ಸೊ ಏನು ಮಾಡಿ ಅಂದರೆ ಈ ರೀತಿ ನೋಡಿ ಹೆಡ್ ಪಿನ್ಸ್ ಇರುತ್ತೆ, ಅದರಿಂದ ಈ ಎಲ್ಲ ಕಶಿಗಳನ್ನು ಸೆಕ್ಯೂರ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಹೆಡ್ ಪಿನ್ಸ್ ಹೆಡ್ ಪಿನ್ಸ್ ಇಲ್ಲ ಅಂದರೆ ನಾರ್ಮಲಿ ನೀವು ಏನು ಯೂಸ್ ಮಾಡ್ತೀರಲ್ವಾ ಸೇಫ್ಟಿ ಪಿನ್ಸು, ಅದರಿಂದ ಕೂಡ ನೀವು ಅವುಗಳನ್ನು ಸೆಕ್ಯೂರ್ ಮಾಡ್ಬೋದು. ಸೊ ನೋಡಿ, ನಾನು ಇವಾಗ ಹೆಡ್ ಪಿನ್ಸಿಂದ ಸೆಕ್ಯೂರ್ ಮಾಡ್ತಾ ಇದ್ದೀನಿ. ಸೊ ಏನು ಮಾಡಿ ಅಂದರೆ ಇಲ್ಲಿ ಡೈರೆಕ್ಟ್ ಇಲ್ಲಿಗೆ ಹಚ್ಚಬೇಡಿ ಪಿನ್ನು, ಇಲ್ಲಿ ಮುಂದ್ಗಡೆ ಇಲ್ಲಿಗೆ ಹಚ್ಚಿ ಈ ರೀತಿ. ಸೊ ನೋಡಿ ಈ ರೀತಿ ಅಡ್ಡದಲ್ಲಿ ಹಚ್ಚಿ. ಸೊ ಈ ರೀತಿ, ಓಕೆನಾ. ಸೊ ಈ ರೀತಿ ಸೆಕ್ಯೂರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ಇದನ್ನು ಕೂಡ ಸೆಕ್ಯೂರ್ ಮಾಡ್ಕೊಳ್ಳಿ. ಸೊ ನೋಡಿ ಈ ರೀತಿ ಮೇಲ್ಗಡೆ ತಂದು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಜಸ್ಟ್ ಅದು ಅಳಗಾಡಬಾರ್ದು ಅಂತ, ಓಕೆನಾ. ಸ್ಟಿಚ್ ನಾವು ಬಿಗ್ನರ್ ಇರ್ತೀವಲ್ವಾ, ಸ್ಟಿಚ್ ಮಾಡುವಾಗ ಅದು ಅಳಗಾಡುತ್ತೆ ಅಂತ. ಸೊ ನೋಡಿ ಇದನ್ನು ಈ ರೀತಿ ಮಡಿಚಿ ಇಲ್ಲಿಗೆ ಸೆಕ್ಯೂರ್ ಮಾಡ್ಕೋಬೇಕು. ಸೊ ಈ ರೀತಿ ನೋಡಿ, ಈ ರೀತಿ. ಸೊ ನೋಡಿ ಈ ರೀತಿ ಇದು ಸ್ಟಿಚ್ ಮಾಡುವಾಗ ಅಡ್ಡ ಬರುತ್ತೆ. ಸೊ ಸ್ವಲ್ಪ ಈ ರೀತಿ ಹ್ಞೂ ನೋಡಿ. ಸೊ ನಾನು ಎಲ್ಲ ಕಶಿಗಳನ್ನು ಸೆಕ್ಯೂರ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ಈ ರೀತಿ ಸೆಕ್ಯೂರ್ ಮಾಡ್ಕೊಳ್ಳಿ. ಮತ್ತು ಅದು ಒಳಗಡೆ ಇರಬೇಕು, ಓಕೆನಾ. ಕರೆಕ್ಟ್ ಸೈಡ್ದ ಒಳಗಡೆ ಇವೆಲ್ಲ ಕಶಿಗಳು ಇರಬೇಕು. ಅದ್ರ ನಂತರ ಏನು ಮಾಡಿ ಅಂದರೆ ಜಸ್ಟ್ ಸಿಂಪ್ಲಿ ಈ ಕಾರ್ನರ್ ಏನಿದೆ ಅಲ್ವಾ ಈ ಕಾರ್ನರನ್ನು ಎಬ್ಬಿಸಿ ಮತ್ತು ಈ ಕಾರ್ನರ್ಗೆ ಈ ರೀತಿ ಮಡ್ಚ್ಕೊಳ್ಳಿ, ಓಕೆನಾ. ಸೊ ಈ ರೀತಿ ನೋಡಿ ಟ್ರಯಾಂಗಲ್ ರೆಡಿ ಆಗುತ್ತೆ. ನಾನು ಈ ರೀತಿ ತೋರಿಸ್ತಾ ಇದ್ದೀನಿ. ಸೊ ಜಸ್ಟ್ ಏನು ಮಾಡಿದ್ದೀನಿ ಅಂದರೆ ಈ ಕಾರ್ನರನ್ನು ಎಬ್ಬಿಸಿ ಈ ಕಾರ್ನರ್ಗೆ ಇಟ್ಟೆ. ಇದೇನು ಕಶಿ ಮಾಡಿದ್ವಲ್ವಾ ಇಲ್ಲಿ ಓಪನ್ ಇದೆ, ಮೂರು ಸೈಡ್ಗೆ ಕಶಿಗಳಿದೆ. ಓಪನ್ ಸೈಡ್ ಏನಿದೆ ಅಲ್ವಾ ಅಂದರೆ ಇಲ್ಲಿ ಕಶಿ ಇಲ್ಲ, ಏನೂ ಇಲ್ಲ. ಆ ಸೈಡನ್ನು ಎಬ್ಬಿಸ್ಬಿಟ್ಟು ಈ ಕಶಿ ಮೇಲೆ ಇಟ್ಬಿಡಿ ಅಷ್ಟೇ. ಸೊ ಈ ಕಶಿ ಮೇಲೆ ಇಟ್ಟ ನಂತರ ಈ ರೀತಿ ಒಂದು ಟ್ರಯಾಂಗಲ್ ರೆಡಿ ಆಗುತ್ತೆ. ಸೊ ಇವಾಗ ಏನು ಮಾಡಬೇಕು ಅಂದರೆ ಜಸ್ಟ್ ಇಲ್ಲಿಂದ ಜಸ್ಟ್ ಇಲ್ಲಿಂದ ಸ್ಟಿಚ್ ಹಾಕಬೇಕು, ಕಾಲು ಇಂಚ್ ಹಿಡಿದು ಸ್ಟಿಚ್ ಹಾಕಬೇಕು. ಯಾವ ರೀತಿ ಅಂತ ತೋರಿಸ್ತೀನಿ ಇಲ್ಲಿ ನಿಮಗೆ. ಸೊ ನೋಡಿ, ಬಿಗ್ನರ್ ಇದ್ದಾಗ ನಿಮಗೆ ಕರೆಕ್ಟ್ ಕಾಲು ಇಂಚ್ ಮೇಲೆ ಸ್ಟಿಚ್ ಹಾಕ್ಲಿಕ್ಕೆ ಬರೋದಿಲ್ಲ. ಸೊ ನೀವೇನು ಮಾಡಿ ಅಂದರೆ ಇಂಚ್ ಟೇಪ್ದಿಂದ ಕಾಲು ಇಂಚ್ ಮೇಲೆ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡ ನಂತರ ಈ ಈ ರೀತಿ ಒಂದು ಸ್ಟ್ರೇಟ್ ಲೈನನ್ನು ಡ್ರಾ ಮಾಡ್ಕೊಳ್ಳಿ, ಅಂದರೆ ನಿಮಗೆ ಸ್ಟಿಚ್ ಹಾಕಲಿಕ್ಕೆ ಈಸಿ ಆಗುತ್ತೆ. ನೋಡಿ ಈ ರೀತಿ ಕಾಲು ಇಂಚ್ ಮೇಲೆ ಒಂದು ಲೈನ್ ಡ್ರಾ ಮಾಡ್ಕೊಳ್ಳಿ. ಅದ್ರ ನಂತರ ಈ ಕಡೆಯಿಂದ ಕೂಡ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಸಾರಿ, ಈ ರೀತಿ ಕಾಲು ಇಂಚ್ ಮೇಲೆ ಒಂದು ಲೈನನ್ನು ಡ್ರಾ ಮಾಡ್ಕೋಬೇಕು, ಓಕೆನಾ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಒಂದು ಚೂರ ಗ್ಯಾಪ್ ಬಿಡಿ, ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಗ್ಯಾಪ್ ಬಿಡಬೇಕು. ಇದು ಯಾಕೆ ಗ್ಯಾಪ್ ಬಿಡಬೇಕು ಅಂತ ನಾನು ನಂತರ ಹೇಳ್ತೀನಿ. ಸೊ ನಾವು ಈಗ ಏನು ಮಾಡಬೇಕು ಅಂದರೆ ಇದು ಏನು ಲೈನ್ ಡ್ರಾ ಮಾಡಿದ್ವಲ್ವಾ ಅದೇ ರೀತಿ ಸ್ಟಿಚ್ಚನ್ನು ಹೊಡ್ಕೋಬೇಕು. ಸೊ ಸ್ಟಿಚ್ ಮಾಡ್ಕೊಳ್ಳೋಣ ಬನ್ನಿ. ಸೊ ಜಸ್ಟ್ ನೋಡಿ, ಇಲ್ಲಿ ಸ್ಟಿಚ್ ಮಾಡುವಾಗ ಕಾರ್ನರ್ಸ್ ಎಲ್ಲ ಚೆಕ್ ಮಾಡ್ತಾ ಇದ್ದೀನಿ ಕರೆಕ್ಟ್ ಆಗಿದೆಯಲ್ಲ ಅಂತ. ಸೊ ಇಲ್ಲಿಂದ ಸ್ಟಿಚ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಇಲ್ಲಿ ಎಂಡ್ನಲ್ಲಿ ಈ ರೀತಿ ಲಾಕ್ ಸ್ಟಿಚ್ ಹಾಕಬೇಕು. ನಂತರ ಇವಾಗ ನೋಡಿ ಇಲ್ಲಿಂದ ಸ್ಟಿಚ್ ಹಾಕಬೇಕು, ಇಲ್ಲಿಗೆ ಬಿಡಬೇಕು ಸ್ಟಿಚ್, ಓಕೆನಾ. ಇಲ್ಲಿಗೆ ಸ್ಟಾಪ್ ಮಾಡಬೇಕು ಸ್ಟಿಚ್ಚು.
ಓಕೆನಾ? ಸೊ ಏನು ಮಾಡಿ ಅಂದರೆ ಸ್ಟಾಪ್ ಅಂದರೆ ಇಲ್ಲಿ ಮೇಲ್ಗಡೆ ಎಬ್ಬಿಸಿ ಇದನ್ನು ಫುಟ್ರನ್ನು ಜಸ್ಟ್ ಇಲ್ಲಿಗೆ ಬಂದು ಮತ್ತೆ ಸ್ಟಿಚನ್ನು ಸ್ಟಾರ್ಟ್ ಮಾಡಿ. ಓಕೆನಾ? ಸೊ ಕಾಲು ಇಂಚ್ ಮೇಲೆ ಹಿಡಿದು ಸ್ಟಿಚ್ ಹಾಕ್ತಾ ಹೋಗಿ. ಈ ರೀತಿ. ಸೊ ನೋಡಿ, ಇದು ದಾರ ಬೇಕಾದರೆ ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಈ ರೀತಿ ಸ್ಟಿಚ್ ಮಾಡಿ ಆಗಿದೆ ನಮ್ಮದು ಇವಾಗ. ಓಕೆನಾ? ಸೊ ಇಲ್ಲಿ ಏನು ಗ್ಯಾಪ್ ಬಿಟ್ಟಿದ್ವಲ್ವ, ಅದನ್ನು ಇವಾಗ ಈ ರೀತಿ ಈ ರೀತಿ ಓಪನ್ ಮಾಡಬೇಕು. ಇಲ್ಲಿಂದ ಈ ಒಳಗಿನ ಬಟ್ಟೆ ಎಲ್ಲ ಹೊರಗಡೆ ತೆಗಿಬೇಕು. ಮತ್ತು ಈ ಪಿನ್ಸ್ ಏನು ಹಚ್ಚಿರ್ತಲ್ವ ಅದನ್ನು ಕೂಡ ತಕ್ಕೊಳ್ಳಿ. ಹೊರಗಡೆ ತೆಗೆಯುವಾಗ ಇನ್ ಕೇಸ್ ನಿಮ್ಮ ಕೈಗೆ ಪಿನ್ ಅದು ಹತ್ತಿರ ಅವುಗಳನ್ನು ಕೂಡ ತಕ್ಕೊಳ್ಳಿ. ಸೊ ಈ ರೀತಿ ಎಲ್ಲ ಬಟ್ಟೆನ ಹೊರಗಡೆ ತೆಗಿಬೇಕು ಇವಾಗ. ನೋಡಿ, ಈ ರೀತಿ ಒಳಗಿನ ಬಟ್ಟೆ ಎಲ್ಲ ಹೊರಗೆ ಬರ್ಬೇಕು ನೋಡಿ. ಸೊ ನೋಡಿ ಈ ರೀತಿ. ಸೊ ಈ ಪಿನ್ಸ್ ಕೂಡ ತಕ್ಕೊಳ್ಳಿ. ನೆಕ್ಸ್ಟ್ ಇಲ್ಲೊಂದಿರುತ್ತೆ ನೋಡಿ. ಸೊ ಈ ಪಿನ್ ಕೂಡ ತಕ್ಕೊಳ್ಳಿ. ಸೊ ನೋಡಿ, ಈ ರೀತಿ ಒಂದು ಲಂಗೋಟಿ ರೆಡಿ ಆಗುತ್ತೆ. ಸೊ ನಾನು ಒಂಚೂರು ಅಯನ್ ಮಾಡ್ಕೊಂಡಿದ್ದೀನಿ. ಸೊ ಫಿನಿಶಿಂಗ್ ಕೂಡ ಚೆನ್ನಾಗಿ ಕಾಣಿಸುತ್ತೆ ನಿಮಗೆ ಅಂತ. ಸೊ ನೋಡಿ, ಇವಾಗ ಏನಿದು ಓಪನ್ ಪಾರ್ಟ್ ಬಿಟ್ಟಿದ್ವಲ್ವಾ ಅದನ್ನು ಕೂಡ ಸ್ಟಿಚ್ ಮಾಡ್ಕೋಬೇಕು. ಸೊ ಅದ್ರ ಜೊತೆಗೆ ಇದ್ರ ಮೇಲೆ ಕೂಡ ಒಂದು ಸ್ಟಿಚನ್ನು ಹಾಕ್ತಾ ಹೋಗಬೇಕು. ಅದು ಯಾವ ರೀತಿ ಅಂತ ಹೇಳ್ತೀನಿ ನಿಮಗೆ. ಮೊದಲು ಈ ಓಪನ್ ಪಾರ್ಟನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ನೋಡಿ. ಸೊ ಏನು ಮಾಡಿ ಅಂದರೆ ಜಸ್ಟ್ ಈ ರೀತಿ ನೋಡಿ, ಈ ರೀತಿ ಮಡ್ಚ್ಕೊಳ್ಳಿ, ಒಳಗಡೆ ಹಾಕಿ ಈ ಬಟ್ಟೆನ. ನೋಡಿ, ಈ ಬಟ್ಟೆ ಏನಿದೆ ಅಲ್ವಾ ಇದನ್ನು ಈ ರೀತಿ ಒಳಗಡೆ ಹಾಕಿ ಈ ರೀತಿ ಮಡಚಿ ಇಲ್ಲಿಂದ ಸ್ಟಿಚ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಎಜ್ಜದಿಂದ ಸ್ಟಿಚ್ ಹಾಕಬೇಕು. ಸೊ ನೋಡಿ, ಇಲ್ಲಿಂದ ಸ್ಟಿಚ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಒಳಗಡೆ ಹೋಗಿರಬೇಕು ಅದು ಬಟ್ಟೆ, ಕನ್ಫರ್ಮ್ ಮಾಡ್ಕೊಳ್ಳಿ ಹೋಗಿದೆ ಇಲ್ಲ ಅಂತ, ಇಲ್ಲಾಂದರೆ ಅದು ಸರಿಯಾಗಿ ಬರೋದಿಲ್ಲ. ಸೊ ನೋಡಿ, ಸೊ ಇವಾಗ ಎಜ್ಜದಿಂದ ಎಕ್ದಮ್ ಎಜ್ಜದಿಂದ ಒಂದು ಸ್ಟಿಚ್ ಹಾಕಬೇಕು ಅಂದರೆ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿ, ಇಲ್ಲಿ ಬಂದ ನಂತರ ಸ್ಟಾಪ್ ಮಾಡಿ ಮಷೀನನ್ನು. ನಾನು ನಿಮಗೆ ಜಿಗ್ಜಾಗ್ ಸ್ಟಿಚಲ್ಲಿ ಹೇಳ್ಕೊಟ್ಟಿದ್ದೆ, ಅದಕ್ಕೆ ಹೇಳಿದ್ದೆ ಆ ರೀತಿ ಬೇರೆ ಬೇರೆ ಶೇಪ್ದು ಪ್ರಾಕ್ಟೀಸ್ ಮಾಡಿ ಅಂತ. ನೋಡಿ, ಇಲ್ಲಿಗೆ ಮಷೀನನ್ನು ಸ್ಟಾಪ್ ಮಾಡಿ ಫುಟ್ಟರನ್ನು ಮೇಲ್ಗಡೆ ಬೆಸಿ ಬಟ್ಟೆನ ತಿರ್ಸ್ಕೊಳ್ಳಿ, ಮತ್ತೆ ಸ್ಟಿಚನ್ನು ಸ್ಟಾರ್ಟ್ ಮಾಡಿ. ಸೊ ಈ ರೀತಿ ಎಜ್ಜದಿಂದ ಒಂದು ಸ್ಟಿಚನ್ನು ಫುಲ್ ರೌಂಡ್ ಒಂದು ಸ್ಟಿಚನ್ನು ಹಾಕಿ. ಎಂಡಲ್ಲಿ ಯಾವತ್ತೂ ಒಂದು ಲಾಕ್ ಸ್ಟಿಚನ್ನು ಹಾಕಲೇಬೇಕು, ಇಲ್ಲಾಂದರೆ ಸ್ಟಿಚ್ ಬಿಚ್ತಾ ಹೋಗುತ್ತೆ. ಸೊ ನೀವು ನೋಡ್ಬೋದು ಇವಾಗ ಎಷ್ಟು ನೀಟಾಗಿ ಇದು ನಮ್ಮದು ಲಂಗೋಟಿ ರೆಡಿ ಆಗಿದೆ. ಸೊ ಪಾಪುಗೆ ಕಟ್ಟುವಾಗ ಯಾವ ರೀತಿ ಕಟ್ಟಬೇಕು ಅಂತ ಕೂಡ ಹೇಳ್ಕೊಡ್ತೀನಿ. ನೋಡಿ, ಇದೇನು ಹುಕ್ ಟೈಪ್ ಮಾಡಿದ್ವಲ್ಲ, ಹುಕ್ ಟೈಪು ಯಾಕಪ್ಪ ನಾನು ಹುಕ್ ಅಂದೆ ಅಂದರೆ ಇದರಲ್ಲಿ ಈ ಕಶಿಗಳನ್ನು ಈ ರೀತಿ ಸಿಕ್ಸ್ಬೇಕಾಗುತ್ತೆ. ಸೊ ಈ ರೀತಿ ನೋಡಿ, ಈ ಕಶಿನ ಈ ಕಡೆಯಿಂದ ಹಾಕಿ, ಈ ರೀತಿಯ ಕಶಿನ ಈ ಕಡೆಯಿಂದ ಹಾಕಬೇಕು, ಮತ್ತು ಪಾಪುಗೆ ಕಟ್ಟಬೇಕು. ಸೊ ಈ ರೀತಿ ಲಂಗೋಟಿ ರೆಡಿ ಆಯಿತು. ಇದಕ್ಕೆ ಸಾದಾ ಲಂಗೋಟಿ ಅಂತಾರೆ. ಸೊ ಪ್ರತಿಯೊಂದು ಸ್ಟೆಪ್ಪನ್ನು ನಾನು ಆದಷ್ಟು ಸಿಂಪಲ್ ವೇನಲ್ಲಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ಮತ್ತೇನಾದರೂ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ನಲ್ಲಿ ತಿಳಿಸಿ. ನಿಮಗೆ ಇವತ್ತಿನ ಈಗ ಈ ಕ್ಲಾಸ್ ಲೈಕ್ ಆಯಿತು ಅಂದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಸಿಗೋಣ ನೆಕ್ಸ್ಟ್ ಕ್ಲಾಸ್ನಲ್ಲಿ. ಬಾಯ್.